ಬನ್ನಿ. ನಿಮ್ಮ ಹೆಸರು?
ಅಂಜಿನಪ್ಪ ಸರ್.
ಯಾವ ಊರಿದು?
ಇದು ಬೆಂಚಗಟ್ಟೆ.
ಬೆಂಚಿಕಟ್ಟೆ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬೆಂಚಿಕಟ್ಟೆ ಅಲ್ಲ?
ಬೆಂಚಗಟ್ಟೆ. ಜೋ ಬೆಂಚಗಟ್ಟೆ ಸರ್.
ಸುಮಾರು ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಇದು ಮೂರುವರೆ ಎಕರೆ ಸರ್.
ಮೂರುವರೆ ಎಕರೆ.
ಹ್ಞೂ ಸರ್.
ಹಾಂ ಹಾಂ ಹಾಂ. ಟೋಟಲ್ ಗಿಡ ಎಷ್ಟೈತಿ ಇಲ್ಲಿ?
ಮೂರು ಸಾವಿರದ ಮುನ್ನೂರು ಸರ್.
ಮೂರು ವರ್ಷದ ಗಿಡ ಅಲ್ಲ?
ಮೂರು ವರ್ಷದ ಗಿಡ.
ಇವೆಲ್ಲ ಕಿರ್ಗಣ್ಣಿ ಚೆನ್ನಾಗಿ ಬಂದಾವಲ್ಲ?
ಚೆನ್ನಾಗಿ ಬಂದವು ಸರ್.
ಮೂರು ವರ್ಷದಿಂದನೂ ಡಾಕ್ಟರ್ ಸಾಯಿಲ್ ಬಳಸ್ತಿದ್ದೀನಿ ಇದೀರಲ್ಲ, ಸ್ಲರಿ ಡಾಕ್ಟರ್ ಸಾಯಿಲ್ ಬಳಸ್ತಿದ್ದೀರಲ್ಲ, ಉತ್ತಮ ಅನ್ಸುತ್ತಾ ನಿಮ್ಗೆ ಏನಾರ?
ಡಾಕ್ಟರ್ ಸರ್ ಬಳಸ್ತಾನೆ ಇದ್ದೀವಿ ಸರ್. ಹೌದು ಸರ್. ಉತ್ತಮ ಅನ್ನಿಸ್ತದೆ ಸರ್ ಗಿಡ. ಇಲ್ಲಿ ಅಕ್ಕಪಕ್ಕ ನೋಡಿದರೆ ಇವೇ ಸ್ವಲ್ಪ ಚೆನ್ನಾಗಿ ಬಂದವು ಸರ್.
ನಿಮ್ಮ ಊರಾಗ ಚೆನ್ನಾಗದಾವೆ ಅಂತಾರೆ ಇದನ್ನ.
ಹ್ಞೂ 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 ಸರ್, ಚೆನ್ನಾಗದಾವ ಅಂತಾರೆ.
ಇದೇ ಥರ ಚೆಕ್ ಮಾಡಿದ್ವಿ ನಾವು ಇದನ್ನ, ಮಣ್ಣಿನ ರಸಾರ ಇಲ್ಲಿ ಏಳು ಐತಿ ಇದು ಇಲ್ಲಿ, ಅಂದರೆ ನ್ಯೂಟ್ರಲ್ ಐತಿ ಅಂತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ.
ಈ ಮಣ್ಣಲ್ಲಿರ್ತಕ್ಕಂಥದ್ದು, ತ್ಯಾಜ್ಯದಲ್ಲಿರ್ತಕ್ಕಂಥದ್ದು ಪೋಷಕಾಂಶ ಗಿಡಕ್ಕೆ ಚೆನ್ನಾಗಿ ಒದಗೈತಿ ಅಂತ.
ಹ್ಞೂ ಸರ್. ಹ್ಞೂ ಸರ್.
ಎಲ್ಲರೂ ಒಂದೊಂದು ಎಲ್ಲ ವರ್ಷ ಹೊಡೆದ ತಲೆ ಈ ಸಲ
ಹ್ಞೂ ಸರ್, ಹುಸಿ ಹೊಡ್ದವು ಸರ್.
ಅದು ನಿಲ್ಲೋದಿಲ್ಲ.
ಒಳಗೆ ಹೊಡ್ದವು, ನಿಲ್ಲಲ್ಲ ಸರ್.
ಎಷ್ಟು ಹೊಡೆದಾವೆ?
ಒಂದು ಹದಿನೈದು ಇಪ್ಪತ್ತು ಲೆಕ್ಕಕ್ಕೆ ಬಂದವು ಸರ್.
ಒಂದು ಇಪ್ಪತ್ತು.
ಹಾಂ, ಒಂದು ಇಪ್ಪತ್ತು ಲೆಕ್ಕಕ್ಕೆ ಬಂದವು.
ಇಲ್ಲಿ ಈ ಡಿಸೆಂಬರ್ ಇನ್ನೂ ಹೊಡಿತಾವೆ, ಡಿಸೆಂಬರ್ ಜನವರಿ ಫೆಬ್ರವರಿಗೆ.
ಹ್ಞೂ, ಹೊಡಿತೇವೆ ಸರ್. ಹ್ಞೂ ಸರ್.
ಬಟ್ ನೆಕ್ಸ್ಟ್ ಈ ನಿಲ್ಲೋದಿಲ್ಲ ಅದು.
ನಿಲ್ಲಲ್ಲ ಸರ್.
ಅದ್ರ ನೆಕ್ಸ್ಟ್ ಇಯರ್ ಇದು ಫಸಲಿಗೆ ಬರೋದು. ನಾಲ್ಕು ವರ್ಷ ದಾಟಿದ ಮೇಲೆ ಸ್ವಲ್ಪ ಫಸಲು ಸ್ಟಾರ್ಟ್ ಆಕೈತಿ.
ಹ್ಞೂ ಸರ್. ಹ್ಞೂ ಸರ್.
ನಿಮಗೇನು ಅನ್ಸತ್ತೆ? ಗಡಿ ಗಿಡ ಚೆನ್ನಾಗಿ ಬಂದಾವ ಅನ್ಸತ್ತ?
ಗಿಡ ಚೆನ್ನಾಗಿ ಬಂದವು ಸರ್.
ಗಿಡ ಚೆನ್ನಾಗಿ ಬಂದಾವ
ಚೆನ್ನಾಗಿ ಬಂದವು ಸರ್.
ಅಂದರೆ ಒಬ್ಬ ರೈತನಿಗೆ ಇರ್ತಕ್ಕಂಥ ಎಲ್ಲ ಅರ್ಹತೆಗಳನ್ನು ನೀವು ಪಡ್ಕೊಂಬಿಟ್ರಲ್ಲ, ಹಾಂ, ಅನುಭವ ಆತ?
ಹ್ಞೂ ಸರ್. ಪಡ್ಕೊಂಡ್ವಿ ಸರ್. ಎಲ್ಲ ಅನುಭವ ಆಗೈತೆ. ಅನುಭವ ಆಗೈತೆ ಸರ್.
ಚೆನ್ನಾಗಿ ಅನುಭವ ಆತು.
ಚೆನ್ನಾಗಿ ಅನುಭವ ಆಗೈತೆ ಸರ್.
ಎಲ್ಲ ಕಿರ್ಗಣಿ ಬಿದ್ದುಬಿಡ್ತಾವಲ್ಲ, ಪರವಾಗಿಲ್ಲಲ್ಲ.
ಹ್ಞೂ ಸರ್, ಎಲ್ಲ
ಜನ ಭಾರಿ ಹೇಳೋದೇನಂತಂದ್ರೆ ಇದು ಭಾರಿ ಬೆಳೆದ್ಬಿಟ್ಟದಾವೆ ಅಂತ.
ಭಾರಿ ಬೆಳೆದು ಬಿಟ್ಟದ ಇಷ್ಟಕ್ಕೊಂದು.
ಅಲ್ಲ, ಬೆಳೆದದಾವೆ ಅಂದ್ರೂ ಕೂಡ ಇಲ್ಲಿ ಕಿರ್ಗಣಿ ಇದಾವಲ್ಲ, ದೊಡ್ಡ ಗಣ್ಣೇನಿಲ್ಲಲ್ಲ, ಹೌದ್ ತಾನೆ?
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್.
ನಿಮ್ಮ ಬ್ರದರ್ ಏನ್ ಮಾಡ್ತಾರೆ?
ನಮ್ಮ ಬ್ರದರ್ ಗಾರೆ ಕೆಲಸ ಮಾಡ್ತಾರೆ ಸರ್.
ಕಾಂಟ್ರಾಕ್ಟರ್ ಅಲ್ಲ?
ಕಾಂಟ್ರಾಕ್ಟ್.
ಅದ ಇದು
ಮೇಸ್ತ್ರಿ ಕೆಲಸ.
ಮೇಸ್ತ್ರಿ ವರ್ಕ್. ಎಲ್ಲಿ ಕೆಲಸ ಮಾಡ್ತಾರೆ?
ತುಮಕೂರು ಸರ್, ಕುಣಿಗಲ್.
ಅವ್ರ ಹೆಸರು?
ಮಲ್ಲೇಶಪ್ಪ.
ಮಲ್ಲೇಶಪ್ಪರಲ್ಲ. ಹಾಂ ಹಾಂ ಹಾಂ. ಈ ತೋಟಕ್ಕೆ ಬಂದ್ರೆ ಖುಷಿ ಅನ್ಸುತ್ತಲ್ಲ?
ಹ್ಞೂ ಸರ್.
ಈಗ ಎಷ್ಟೇ ಮಳೆ ಬಂದ್ರೆ ನೀರು ನಿಲ್ಲೋದಿಲ್ಲಲ್ಲ ಇಲ್ಲಿ, ಚೆನ್ನಾಗಿ ಹಿಂಗ್ತತ್ತಲ್ಲ.
ನೀರು ನಿಲ್ಲಲ್ಲ ಸರ್, ನೀರು ನಿಲ್ಲಲ್ಲ. ಚೆನ್ನಾಗಿ ಹಿಂಗ್ತದೆ ಸರ್. ಎಲ್ಲ ಕಡೆಗೂ ಹೋಲ್ ಸರ್ ಮಳೆ ಹುಳುಗಳು.
ಎರೆಹುಳು ಚೆನ್ನಾಗಿ ಬಂದತ್ತ, ಮಳೆ ಹುಳು ಮಳೆ ಹುಳ ಅಂತೀರಲ್ಲ ನೀವು, ಎಲ್ಲ ಚೆನ್ನಾಗಿ ಬಂದತ್ತ.
ಭಾರಿ. ಹ್ಞೂ ಹ್ಞೂ ಸರ್. ಎಲ್ಲ ಚೆನ್ನಾಗಿ ಬಂದವು ಸರ್. ಹೊಲ ತುಂಬ ಅವೇ ಇದಾವೆ ಸರ್.
ಹಾಂ ಹಾಂ. ನಿಮ್ಮ ಮನೆಗೆ ಇದು ನೋಡಿ, ಈ ತೋಟ ಈ ತೋಟ ನೋಡ್ತಾರಲ್ಲ, ಏನಂತಾರೆ ನಿಮ್ಮ ಮನೆಗೆ?
ಏನಂತಾರೆ ಸರ್, ಖುಷಿ ಪಡ್ತಾರೆ, ಹೋಗ್ತಾರೆ ಸರ್.
ಖುಷಿ ಪಡ್ತಾರಲ್ಲ.
ಹ್ಞೂ ಸರ್.
ಹಾಂ. ನಿಮ್ಮಮ್ಮ ಬರ್ತಾರ ತೋಟಕ್ಕೆ?
ಬರ್ತಾರೆ ಸರ್.
ಬರ್ತಾರಲ್ಲ.
ಬರ್ತಾರೆ.
ಸುಮಾರು ಒಂದು ಎರಡು ಸಲ ಸ್ಲರಿ ಮಾಡಿದ್ದೀರಲ್ಲ?
ಹ್ಞೂ ಸರ್, ಎರಡು ಸಲ ಅಲ್ಲ ಸರ್, ಮೂರನೇ ಮೂರು ಸಲ ನಾಲ್ಕು ಸಲ ಮಾಡಿದ್ವಿ ಸರ್.
ಹಾಂ, ಸ್ಲರಿ, ಡಾಕ್ಟರ್ ಸಾಯಿಲ್ ಒಟ್ಟು ಮೊದಲಿಂದನೂ ಕೊಟ್ಕೊಂತ ಬಂದೆ, ಮೂರು ವರ್ಷದಿಂದನೂ ಕೊಟ್ಕೊಂಡ್ ಬರ್ತಿದ್ದೀರಲ್ಲ.
ಮಿಕ್ಸ್ ಮಾಡಿ ಮೊದ ಮೊದಲಿಂದನೂ ಕೊಟ್ಕೊಂಬರ್ತಾಯಿದ್ವಿ ಸರ್.
ಅಂದ್ರೆ ನಿರಂತರವಾಗಿ ಮಣ್ಣಿನ ಫಲವತ್ತತೆಯನ್ನು ಉಳಿಸ್ಕೊಂಬಂದ್ರಿ, ಜೈವಿಕ ಶಕ್ತಿ ಜಾಸ್ತಿ ಮಾಡಿದ್ರಿ, ಜೊತೆಗೆ ಫೋಟೋಸಿಂಥಸಿಸ್ ಚೆನ್ನಾಗಾತು, ಸೂರ್ಯನ ಶಕ್ತಿಯನ್ನ ಸದ್ಬಳಕೆ ಚೆನ್ನಾಗಾತು, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್.
ಬೇರುಗಳ ಅಭಿವೃದ್ಧಿ ಚೆನ್ನಾಗಾತು ಅಲ್ವಾ?
ಚೆನ್ನಾಗಿ ಬಂದವೆ, ಚೆನ್ನಾಗಿ ಬಂದವೆ.
Thank you, thank you ಅಪ್ಪ, ಒಳ್ಳೇದಾಗಲಪ್ಪ.
Thank you, ನಮಸ್ಕಾರ. ಓಕೆ.
ನಮ್ಮ ಸಂಪರ್ಕ ಸಂಖ್ಯೆ the Jagalur ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Thank you.